ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ. ವಿಚಾರ ಏನಪ್ಪ ಅಂದ್ರೆ, ವಿಚಾರ ಗಿಚಾರ ಏನಿಲ್ಲ. ಭಾಳ ದಿವಸ ಆತು ಫುಲ್ಲು ಬ್ಯಾಕ್, ಫುಲ್ ಬ್ಯಾಕ್ ಅಂದ್ರೆ ಫುಲ್ ಬ್ಯಾಕ್ ಆಗ್ಬಿಟ್ಟಿತ್ತು ಯೂಟ್ಯೂಬ್ ಬ್ಲಾಗ್ ನಂದು. ಯಾವುದೋ ಸಮಸ್ಯೆ ಒಳಗೆ ಜಗಳ, ಪರ್ಸ್ನಲ ಜಗಳ, ಅದು ಇದು, ವರ್ಕ್ ಪ್ರೆಷರು, ಕೆಲಸ ಅಲ್ಲಿ ಇಲ್ಲಿ, ಅದು ಅದು ಆ ಕಡೆ ಗಮನ ಹೋಗಿ ಹೋಗಿ ಇದನ್ನೇ ಮರ್ತು ಬಿಟ್ಟಿದ್ದೆ. ಫುಲ್ ಬ್ಯಾಕ್ ಆಗಿಬಿಟ್ಟಿದೆ ಯೂಟ್ಯೂಬ್ ಚಾನಲ್. ಎಲ್ಲರೂ ಕೇಳ್ತಿದ್ರು, ಏನು ಮಗ ಫುಲ್ ವೀಡಿಯೋ ಏನು ಬರ್ತಿಲ್ಲ ಹಂಗೆ ಹಿಂಗೆ ಅಂತ. ಸೊ ಅದಕ್ಕೆ ಒಂದು ಚಿಕ್ಕದೊಂದು ಬ್ಲಾಗ್ ಇರಲಿ, ಯಾಕೆಂದರೆ ಯಾವ ಟೈಮಾಗ ಹೆಂಗೆ ಪರಿಸ್ಥಿತಿಗಳು ಹೆಂಗಿರ್ತವೆ ಹೇಳಕ್ಕೆ ಬರೋದಿಲ್ಲ. ಫುಲ್ ಬ್ಯಾಕ್ ಆಗಿಬಿಟ್ಟಿತ್ತು. ಯಾಕಂದ್ರೆ ಚಿಕ್ಕದೊಂದು ನಾನು ಮತ್ತು ನಮ್ಮ ತಮ್ಮ ಇಲ್ಲೇ ಮನೆ ರೇಷನ್ನು ಮಾಡ್ತಾಯಿದ್ವಿ. ನಿಮ್ಮ ಸಪೋರ್ಟಿಂದ, ನಿಮ್ಮ ಸಪೋರ್ಟ್ ಸಿಗಲಿ, ಸಿಗ್ತಾನೆ ಇರಲಿ. ನೋಡೋರು ನೋಡ್ರಿ, ನೋಡಲಿಲ್ಲ ಅಂದ್ರೂ ಬೇಜಾರೇನಿಲ್ಲ. ಏಕೆಂದರೆ ನಮ್ಮ ಕಂಡ್ರೆ ಆಗ್ಲಾರ್ದವರು ಇದರಲ್ಲಿದ್ದಾರೆ, ಬಟ್ ಬೇಜಾರೇನಿಲ್ಲ. ಬಟ್ ತೋರ್ಸಲ್ಲಿ ತೋರಿಸ್ತೀನಿ, ರಿಯಾಕ್ಟ್ ಇಲ್ಲಿ ಏನು ಬೇಡ, ಬರ್ರಿ. ಇದ್ರಾಗ ಜಾಸ್ತಿ ವಾಯ್ಸ್ ಕೊಡೋಕ್ಕಾಗಲಿಲ್ಲ, ಯಾಕಂದ್ರೆ ಪಬ್ಲಿಕ್ ಅವನವನ್ ಬಿಸಿಲು ನೆತ್ತಿಗೆ ಇರುತ್ತೆ, ಫುಲ್ ಬೆವರು ಅವನವನ್ ಹಡ. ನಾನು ಮತ್ತು ನಮ್ಮ ತಮ್ಮರ ಫುಲ್ ಸ್ಟೈಲಾಗಿ ಚಡ್ಡಿ ಮ್ಯಾಗಿದ್ದ ಬೋಸುಡಿ ಮಗನ ಪ್ಯಾಂಟ್ನಾಗಿದ್ದೆ.
ಮಚ್ಚ, ಯಾಕೆ ನೀನು ಮುಂಚೆ ತರ ಇಲ್ಲ?
ಬ್ರೋ, ಮುಂಚೆ ಇದ್ದಿದ್ದ ಟೈಮ್ಸೇ ಬೇರೆ. ನಾವ್ ಹೆಂಗ್ ಕೌಂಟರ್ಗಳು ಕೊಡ್ತಾ ಇದ್ವಿ ಮುಂಚೆ ಅಂದ್ರೆ ಯಾರು ಯಾರು ಮಾತಾಡಕ್ ಆಗಲ್ಲ, ಆ ತರ ಕೊಡ್ತಾ ಇದ್ವಿ. ಇವಾಗ ಬಿಟ್ಬಿಡ್ದೀವಿ ಅವೆಲ್ಲ. ಯಾರೋ ಹೊಸ ಹುಡುಗರು ಜೋಶಲ್ಲಿ ಏನೋ ಮಾತಾಡ್ತಾವ್ರೆ, 2 ದಿವಸ ಆದ್ಮೇಲೆ ಅವ್ರಿಗೂ ಗೊತ್ತಾಗುತ್ತೆ, ಅವ್ರಿಗೂ ಆಡ್ತಾರೆ ಬಗ್ನಿ ಊಟ ಅವ್ರಿಗೂ ಇಡ್ತಾರೆ, ಆಮೇಲೆ ಗೊತ್ತಾಗುತ್ತೆ, ಸುಮ್ನ ಬಿಡ್ತಾರೆ ಅವ್ರೇನೆ ಅಂದ್ಬಿಟ್ಟು ಎಲ್ಲ ಬಿಟ್ಬಿಟ್ಟಿದೀವಿ.
She got Beautiful eyes and she's with it. Oh, but right now she's gonna be my sweetie.
ನೀನೇನು ಲೇಪ್ ಸಂಟ, ಎರಡು ಮೂರು ಸಲ ಎಲ್ಲಿ ಬೇಕಾದ್ರೂ ತಿರುಗಿಸ್.
12:30 ಅದು 1230 ರೂಪಾಯಿ ಅದು. ಅದು ಬೇರೆ, ಅದು ಕೊಳ್ಳ.
ಏನು ಇದು? ನಾನು ರೊಕ್ಕ ಇಲ್ಲ. ಎಷ್ಟು? 1170. ತರಕಾರಿ ತರಕಾರಿ 10 ರೂಪಾಯಿ ಕೊಡಲ್ಲ.
ನಮ್ಮಲ್ಲಿ ಹಳೆ ಚಾಕುಗಳಿಗೆ, ಮೊಂಡಾಗಿರೋ ಮಚ್ಚುಗಳಿಗೆ, ಬೆಂಡಾಗಿರೋ ಬ್ಲೇಡ್ಗಳಿಗೆ, ತುಕ್ಕಿಡ್ದಿರೋ ಟೂಲ್ಸ್ಗಳಿಗೆ ತಾನೇ ಹಿಡಿದು ಕೊಡಲಾಗುತ್ತದೆ. ಬನ್ನಿ ಸರ್, ಬನ್ನಿ ಮೇಡಮ್.
Bad boys on the street. Bad boys, but ಅವ್ರೆ on the street. Psych.
Message ಮಾಡಿನಲ್ಲ ನೋಡಿ.
ಏನು ಕಾಯಿಗಡ್ಡೆ ಹಾಕಿಲ್ಲ ಏನು?
ಏ, ತರಕಾರಿ ಹಾಕಿನ್ಲೇ ನೀ.
ಎಲ್ಲಿ ಅದಾವ?
ಟೊಮೆಟೊ 2 ಕೆಜಿ, ಮೆಣಸಿನ್ಕಾಯಿ 1 ಕೆಜಿ.
ಎಲ್ಲಿತ್ತು?
ನಾನು ಹೇಳ್ತ, ನಾನು ಹಾಕಿ ನೋಡಿ ನಾನು. ಇಲ್ಲ, ನಾನು ಹೇಳ. ಹಾಂ,
ಇಲ್ಲ.
ಮುದ್ದನ ಇಲ್ಲ.
ಇಲ್ಲ ಇಲ್ಲ ಒಳ್ಳೆ ಏ ಸರ್ ಏ ದೊಡ್ಡದಾದ ಹಿಡಿ ಸರ್.
ಅಯ್ಯ, ಅವನ ತಂದ್ರ.
ಚಿಕ್ಕದಿದೆ.
2 ಕೆಜಿ.
ಮತ್ತಿನ್ನೇನು ಇಲ್ಲ.
ನೋಡು
ಹೇಳ್ತ ನೋಡಿ ನಾನು. 2 ಕೆಜಿ ಟೊಮೆಟೊ ಹಾಕು, ಮೆಣಸಿನ್ಕಾಯಿ 2 ಕೆಜಿ, ಕರಿಬೇವು ಅಲ್ಲ, ಟೊಮೆಟೊ 2 ಕೆಜಿ, ಮೆಣಸಿನ್ಕಾಯಿ 1 ಕೆಜಿ, 6 ನಿಂಬೆಹಣ್ಣು.
ಹಾಂ, ಸರಿ ಸರಿ.
ನಿಂಬೆಹಣ್ಣು ಅದಾವ ಜಯ? 6 ನಿಂಬೆಹಣ್ಣು ಹಾಕ್ಬಿಡು. ಹೂಕೋಸು, ಹೂಕೋಸಿಲ್ಲ ಕೊಡ್ರಿ.
1 ಕೆಜಿ ಮೆಣಸಿನ್ಕಾಯಿ ಕೊಡು.
50 ಅಂದಾಯ್ತಾ?
Don't mess with him, ಇರಲಿ ಜಾಗ್ರತೆ. Don't mess with him, ಇವನು ದಂತಕಥೆ. Don't
ಹಾಂ, ಸೊಂಟ ಹೊಟ್ಟೆ ಹಸಿತಿ. ನಾನು ನೋಡಿದ್ರೆ ಅವರು. ಹಾಂ, ನಾಳೆ ನಮ್ಮ ಮಾವನ ಮಕ್ಕಳಿಗೆ ಇವತ್ತಾದ್ರೆ ಚೆನ್ನಾಗಿರುತ್ತೆ. ಅಡ ಅಡ ಇವು ಚೆನ್ನಾಗಿರಲ್ಲ, ಇನ್ಯಾವ ಚೆನ್ನಾಗಿರ್ತವೆ? ಏನು ಚೆನ್ನಾಗಿರುತ್ತೆ? ಜಸ್ಟ್ ಅಲ್ಲಿ ಪರ್ಸ್ ಕಾಣದ, ಅದು ಚೆನ್ನಾಗಿರುತ್ತೆ. ಯಾರೋ ಪಬ್ಲಿಕಲ್ಲಿ ಏನಾರ ಮಾತಾಡ್ಕೊಂಡು ಹೊಂಟಿದ್ದು ಸರ್. ನಮಸ್ಕಾರ ಸರ್. ಸರ್ ನಮಸ್ಕಾರ. ನಾಳೆ ನಮ್ಮ ಹುಡುಗಿ ತಗೊಂಡ್ರೆ ಮಸ್ತ್ ಇರ್ತದೆ ನಾಳೆ. ನೀವು ಹೊರಗಡೆ ಇದಕ್ಕಿನ್ನ ಇಲ್ಲ ಆ್ಯಕ್ಚುಲಿ ಇದು ಆವಾಗಲೇ ಅಡ್ರೆಸ್ ತೋರಿಸಿದ್ನಲ್ಲ, ಅದು ಒಂದು ದಿವಸ.
ಇವಾಗ ತಾನೇ ನಮ್ಮ ಜೊತೆಗೆ ಡ್ಯೂಟಿ ಬರ್ತಿರ್ತಾರೆ, ಅವ್ರ ಹೆಸರೇ ಕೇಳಿರ್ತಾರೆ ಒಬ್ಬೊಬ್ರು, ಅಜಿ ಮಿನಿ, ಅಜಿ ಮಿನಿ ಏನೋ ಹೆಸರು ಇರಬೇಕು. ನಾವು ಪ್ರೀತಿಯಿಂದ ನಮಸ್ಕಾರ ರೀ ನಮಸ್ಕಾರ ರೀ ಅಂತಿರ್ತೀವಿ. ಇವಾಗ ತಾನೇ ಅವ್ರೇನೋ ಫ್ಯಾಮಿಲಿ ಬಂದಿತ್ತೇನೋ, ಮನೆಯಲ್ಲಿ ಬಟ್ಟೆ ಗಿಟ್ಟೆ ಅವ್ರ ವೈಫ್ ಹೊರ್ಗಡೆ ಕರ್ಕೊಂಬಂದಿದ್ರು, ಇಲ್ಲೇ ಕಂಡ್ರು. ನಾವು ಇದೇ ಥರ ಬ್ಲಾಗ್ಸ್ ಎಲ್ಲ ಮಾಡಿಕೊಂಡು ಜೊತೆಗೆ ನಮ್ಮ ಹುಡುಗಿನ ಕರ್ಕೊಂಡು ಯಾವಾಗ ತಿರ್ಗಾಡ್ತೀನೋ, ಯಾವಾಗ ಹಿಂಗೆ ಹೊರ್ಗಡೆ ಬಂದು ಸಂತೆ ಮಾಡ್ತೀನೋ, ಹೊರಗಡೆ ಬಂದು ಹಿಂಗೆಲ್ಲ ಯಾವಾಗ ತಗೊತೀನೋ ಒಂದು ಗೊತ್ತಾಗ್ತಿಲ್ಲ. ಬಟ್ ಅದು ಇದೇ ಒಂದಲ್ಲ ಒಂದು ದಿವಸ ಎಲ್ಲ ತಗೊತೀನಿ, ಎಲ್ಲ ಪಡ್ಕೊತೀನಿ, ಅದು ಒಂದು ದಿವಸ ಇರಲಿ. ಇವಾಗ ತಾನೇ ನಮ್ಮ ಹುಡುಗಿ ಡ್ರೆಸ್ ನೋಡಿದ್ರೆ ಆ ಡ್ರೆಸ್ಸು ಸರಿ ನೋಡ್ತಾ ಇದ್ದರೆ ನಮ್ಮ ಹುಡುಗಿಗೆ ಕೊಡಿಸ್ಬೇಕು ಅನ್ಸುತ್ತೆ. ಬಟ್ ಒಂದಲ್ಲ ಒಂದು ದಿವಸ ಅದನ್ನು ಕೊಡಿಸ್ತೀನಿ, ಅದನ್ನು ಬ್ಲಾಗ್ ಮಾಡ್ತೀನಿ. ಒಂದು ದಿವಸ ಖಂಡಿತ ಆಗುತ್ತೆ. ಚಾಲೆಂಜ್ ಅಂದರೆ ಚಾಲೆಂಜ್. ತಂದಿಲ್ಲ. ನಿನಗೆ ಫೋನ್ ಮಾಡ್ಯಾರಲ್ಲಪ್ಪ.
ತಟ್ಟೆ ಎಷ್ಟು ಅಗಲ ಇದೆಯೋ ನಾನು ಅಷ್ಟೇ ಊಟ ಮಾಡೋದು. ನನ್ನ ಯೋಗ್ಯತೆ ಇದೆ ಎಷ್ಟಿದೆಯೋ ಅಷ್ಟೇ ದುಡಿಯೋದು.
ನಾ ಮಾಡೋ ಕೆಲ್ಸಕ್ಕೆಲ್ಲ ಬೇಡ ಅಂದ್ರೆ ಅಪ್ಪ ಅಮ್ಮ ಬೇಜಾರು ಮಾಡ್ಕೋಬೇಡಮ್ಮ. ನಾ ನೋಡೋ ಹುಡ್ಗಿರೆಲ್ಲ ನಮ್ಗೇನೆ ಬೀಳೋದಿಲ್ಲ, ಅಕ್ಕಿಲ್ಲ ಲಕ್ಕು ಬೇಕೇ ಬೇಕು ತಮ್ಮ ಬೇಕು ತಮ್ಮ.